Hi. Hello family members and welcome back to my channel.
Friends, ಲೇಟಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದಕ್ಕೆ ಕ್ಷಮಿಸ್ಬಿಡಿ, ಅಲ್ಲಿಂದ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ನಾವು ಏಳು ತಡಿ ಜನ ಅಂತ ಹೊಡ್ಯಕ್ಕೆ ಬಂದಿದ್ದೀವಿ. ನಾನು ಹಾಗೂ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀವಿ. ಏಯ್ ನೋಡ್ರಲ್ಲ ಏಯ್.
ಹಾಯ್, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ.
ಬ್ರದರ್ಸ್ ಎಲ್ಲಾರು ನೋಡ್ರಿ, ಇವಾಗ ನಾವ್ ಇಲ್ಲ ಜೇನ ಹೊಡ್ಲಾಕತ್ತೀವಿ. ಅಳು ಅಂಟದ ಏನ್ ಮಾಡಮ್, ಸೊನ್ನೆಕ್ ಹೋಗಿ ನೀವು ಹುಳ ಕಟ್ಟಾಕತ್ತಾವ ಇವಾಗ.
ನನ್ನ ಮೇಲೆ ಆಣೆ ಇಟ್ಟಳು.
ನೋಡ್ರಿ, ಹೊಂಟಿವಿ, ಗಟ್ಟಿ ಧೈರ್ಯ ಮಾಡಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಾ ಒಬ್ಬನೇ. ಏ, ಬರ್ರಿ.
ಏನ್ ಮಾಡಕತ್ರಿ?
ಜೈ ಶ್ರೀರಾಮ್.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಾಶಣ ಮುಂದಕ್ಕೆ ಹಚ್ಚಿಡ್ಬೇಕ ಕಾಶಣ, ಹಚ್ಚಿಡ್ಬೇಕಣ.
ಬೆಂಕಿ ಹಚ್ಚಿಡ್ರು, ಡರ್ರ ಐಕ್ಯಾ? ಡರ್ರ ಐಕ್ಯಾ ಬಾಯ್?
ಹಚ್ಚಿರಿ, ಹಚ್ಚಿಡ್ರಿ. ನೋಡ್ರಿ, ಕಟ್ಟಿಗೆ ರೆಡಿ ಮಾಡಿ ನಿಲ್ಲಾಗ. ಉಲ್ತಂಬರಿ, ಉಲ್ತಂಬರಿ ಯಾರು?
ಕ್ಯಾಮ್ರಾಮ್ಯಾನ್ ಶರಣು, ವೈಟಿ ಗೇಮರ್.
ಏ, ಈ ಕಡೆ ತೋರ್ಸು ಬೋಸಿಡ್ಕೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಆಯ್ತು, ಲೈವ್ ಬ್ರದರ್ಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ.
ದೇವಣ ಭಾಗೇಶ್.
ಬೆಂಕಿ ಹತ್ತಲ್ಲ ಅವ್ರು.
ಕಡ್ಸ್ಕೊಂಡು ಓಡೆ ಬರ್ತಾರೆ ಗಾಯ್ಸ್ ಈಗ.
ಏ ಬಾಯ್, ಡರ್ರ.
ಜೇನ್ ಬಿಡಿಸುತ್ತಿರುವ ಕಾಶಿ ವೈಟಿ ಗೇಮರ್ ಹಾಗೂ ದೇವು ಹಾಗೂ ಹನುಮ.
ಎದ್ವಾ? ಲೇ, ಮ್ಯಾಕ್ ಐತೆ ಅಂತ ಅಣ್ಣ, ಬೆಂಕಿ ಮ್ಯಾಕ್ ಲೇ ಅಣ್ಣ, ಮತ್ ಹತ್ಲಕತ್ತ ನನಗೆ. ಏ, ಬೆಂಕಿ ಮ್ಯಾಕ್. ಹಾ?
ಕಡೆಲ್ಲ ಮೆಲ್ಲಕ್ಕೆ ಹಿಂದಕ್ಕೆ ಬರ್ಲತ್ತಾರ.
ತೆಗಿರಿ, ತೆಗಿರಿ, ತೆಗಿರಿ.
ಅಯ್ಯ.
ನೀನೇ ಬೋಸಿದ್ಕೆ ರಾಜನೆಲ್ಲಾರ್ದ ಚದುರಂಗ ಅಳಗಾಡಿ ಹೋಯ್ತು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹೋಯ್ತು.
ಫ್ರೆಂಡ್ಸ್ ನೋಡ್ರಿ ಎಷ್ಟು ಕಷ್ಟ ಪಡ್ಲಾಕತ್ತೀವಿ ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇವ್ರು ಇವ್ರ ಕಾಲ ಬಾಳ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಈ ಕಲ್ ಕಿತ್ರ ಆರಾಮಾಗಿ ಹೊರಗೆ ಬರ್ತದ.
ಅಯ್ಯೋ ಸ್ವಲ್ಪ ಹೊಗಿ ಬಿಡ್ಲೆ ಒಳಗ.
ಹೊಗೆ ಬಿಡಪ್ಪ ಸೇರಿ ಸೇರಿ.
ಅಲ್ಲ ಬೈ ಡರ್ है क्या?
ಅಬ್ಬೋ ತಟ್ಟೆ ಆಮೇಲೆ ಕಲ್ಲ.
ತಟ್ಟಾವಲ್ಲ ತಟ್ಟಾವ.
ಕಲ್ ಕಿತ್ರ ಅಂದ್ರೆ ಕಿತ್ತವಲ್ಲ ಅಡ್ಮ ಅಂತ. ಏ ಅಣ್ಣ ನೋಡ್ಲೆ ಕಟ್ಟಿಗೆ ತುಂಬಿಸ್ಲಕತ್ತ.
ಓಯ್.
ಆ ಕಲ್ ಕಿತ್ತಲ್ಲ ಅಣ್ಣ ಕಲ್.
ಬರೀ ಇಂಥದೆಯಾ?
ಅಲ್ಲ ಆಟೋನ ಬೆಂಕಿ ಹಚ್ಚಿ ಬಾಗಿ. ಕಲ್ ಕಿತ್ತಿರ್ ತೆಗಿಬೋದು ನೋಡ್ರು ಆರಾಮಾಗಿ ಅಂತ ಹೇಳಕೈತಿ ನಾ.
ಸರಿಯಾಗ ನಾವು ರಾಜೂರಿ ಬಂದ.
ವಾಪಸ್ ಹೊಡೆ ಬರ್ತದ ಹಂಗೆ ಹುಲಿಗೆ.
ದಿಕ್ಕ ತಾಡ್ತುಡು ದಿಕ್ಕ ತಾಡ್ತು.
ಆ ಕಲ್ ಕಿತ್ರ ತಡಿ.
ಫ್ರೆಂಡ್ಸ್ ನೋಡ್ರಿ ಜಲ್ದಳ ಕಡಿಯಾಕತ್ತ ನೋಡ್ರಿ. ಇವಂತ್ರ ಕುಂತ ಬಿಟ್ಟನ. ವಾಗಿ ಮಾಡಿ ಒಡ್ಲೆ ಕೂತೀವಿ.
ಕಷ್ಟ ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಇದೀವಿ ಗೈಸ್.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಒಳಗಡೆ ಇರ್ಬೋದು, ಕಾಣಿಸ್ತಿಲ್ವ? ನನಗೆ ಹೊಗೆ ಕಾಣಿಸ್ತಿಲ್ಲ ಬರೀ.
ಆಮೇಲೆ ನಿಮ್ಮ ಮೇಲೆ ಇದೆಲ್ಲ ಮಾಡಿ.
ಯಾವ ಮಕ್ಕಳಲ್ಲ ಸಾರ್ ಇವ್ರು, ಯಾವ ಮಕ್ಕಳೇ ಅಲ್ಲ ಇವ್ರು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಯಾವ ಮಕ್ಕಳಲ್ಲ ಸಾರ್ ಇವ್ರು, ಯಾವ ಮಕ್ಕಳೇ ಅಲ್ಲ ಇವ್ರು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ ಕಳ್ಸಿ.
ಆ ಪಾರ್ ಬಂದು ಬೆಂಕಿ ಕಿಡ್ಸಿ ಹೋಯ್ತು ಹೋಗಿ.
ಯಾವ್ದು ಬೆಂಕಿ ಕೆಡ್ಸೋಯ್ತು ನಾ ಆರ್ಸಿಲ್ಲ.
ನಾ ಕಲ್ಲಿನ ಮತ್ತೆ ಅಲ್ಲ ಗಿಡ ಇಲ್ಲಿ ಗಿಡ ಇನ್ನಾಗ ಗಿಡ ಗಿಡ ಇನ್ನ.
ಟಚ್.
ಶಾಂತ ಹೋಯ್ತು ಅವಾಗೆ.
ಕೈಯಾದ ಬರೀ ನಡಗ್ಲಕತ್ತ ನೋಡಿ.
ನಿಲ್ಕವಲ್ವಾ? ಆ ಏನ್ ಸಾಕಾತಾಗ ಆಕ್ಟಿಂಗ್ ಮಾಡ್ತಾನೆ ಅಲ್ವಾ? ಕೈ ಅಟ್ಟ ಏರ್ಸ ನೋಡಗ ಬಸ್.
ಕೈ ಹೊರಗೆ ಹಿಂಗಂತ ನಿಲ್ಕೋಲ್ವ್ರೆ.
ಅಲ್ಲ ನಾ ಕಲ್ಲಿನ
ಅವ್ನಿಗೆ ಕಟ್ಬೇಡ್ರಿ ಕಲ್ಲದಾಗ.
ಕಲ್ಲಿನ ಕಡೆ ಕರಿ ಹಂಗ.
ಏ, ಕಾಯಿ ಹೊಡ್ಯಾಬೇಡ.
ಏ ತುಪ್ಪ, ಏ ಪಕಡ್ರೆ ಪಕಡ್ರೆ, ಏ ಭೂಸುಡಿಗೆ ಪಕಡ್. ಕಡೆಗಿತ್ರ ಅವಾಗ ಕಡಿ ದೊಡ್ಡ ಕೈ ಹಂಗ್ ಮಾಡ್ಬೇಡ, ಕೈ ಹಂಗ್ ಮಾಡ್ಬೇಡ, ಕೈ ಹಂಗ್ ಮಾಡ್ಬೇಡ.
ಫ್ರೆಂಡ್ಸ್, ಫಸ್ಟ್ ಟೇಸ್ಟ್ ನಂದೆ.
ನಾನು ನಿನ್ಕರ ಮೊದಲು ಮಾಡಿ ಬಜಕ.
ಅವ್ನ
ಆಗಿದೆ.
ನೋಡ್ಲ ಶಾಣ ಕಿಲೋನಾಗ.
ಕೈ ಬತ್ತಿಕೆಂದ. ಅದ್ರ ವಾಸನೆ ಕಡಿತೊಂಡು ಬಂದ್ಕೆಂದೇವ.
ಜದ್ರ ವಾಸನೆ.
ಅದು ಜೇಂದ್ ವಾಸನೆ ಕೈ ಒಳಗಟ್ಕ ನೀವು ಕುಂಡ್ಯಾಗ ಬಂದ್ಬೇಕಲ್ಲ ಆತನ ಕಾಶಪ್.
ನೀ ಯಾರ್ಲ ಬಂದ್ಕೆ ಕೈ ಕಡ್ಸಿ.
ಏಯ್ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏಯ್, ಸೈಲೆಂಟ್, ಸೈಲೆನ್ಸ್.
ಫಸ್ಟ್ನೇದಕ್ಕೆ ತುಂಬ ಕಷ್ಟಪಟ್ಟು ಫ್ರೆಂಡ್ಸ್, ಯಾವ್ದು ಸಿಗಲಿಲ್ಲ, ಸ್ವಲ್ಪ ಸಿಕ್ತು. ಅವಾಗಲೇ ನೋಡಿದ್ರಲ್ಲ, ಸ್ವಲ್ಪ ತಿಂದ್ವಿ. ಈಗ ಇನ್ನೊಂದು ಜೇನಿದೆ, ಅದಕ್ಕೆ ಹೋಗೋಣ ಬನ್ನಿ. ಇಲ್ಲಿ ತಟ್ಟಿ ಇದೆ ನೋಡಿ ಜೇನ್ದು. ಬನ್ನಿ, ನೆಕ್ಸ್ಟ್ ಇದೆ, ನೆಕ್ಸ್ಟ್ ಇನ್ನೊಂದಿದೆ, ಅದರಲ್ಲಿ ನೋಡೋಣ ಬನ್ನಿ. ಇಲ್ಲೇ ಪಕ್ಕದಲ್ಲಿರೋದು, ಇಲ್ಲೇ ಮೇಲ್ಗಡೆ ನೋಡಿ, ಇಲ್ಲಿ ಪಕ್ಕದಲ್ಲಿ ಕೆರೆನೂ ಇದೆ. ಅಲ್ಲೇನಾದರೂ ಹುಳ ಕಡಿದ್ರೆ ಸೀದಾ ಬಂದು ಇದ್ರಲ್ಲಿ ಆರೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Bye bye guys.
ಅವಾಗಲೇ ವಿಡಿಯೋ ಮಾಡಿರೋದು ನೋಡ್ತಾ ಇದ್ದಾನೆ ಅವ್ನು.
ಏನ್ರಿ ಮೀಡಿಯಾ?
ಹೋಗೋ ಕರಿಯಾ, ಹೋಗೋ.
ನೋಡಿ.
जमीन वाले सबसे खतरनाक सांप है, कंटे गला अग्र सांप.
ಹೊಟ್ಟಿಡ್ ದೂರ ಹಾಕಿ ಕ್ಲೀನ್ ಮಾಡಕ್ ಹೋದ್ಲ. ಏ ಇವನ ಸುಮ್ಮನೆ ಇರ್ಲ. ಇವನು ಹನುಮ ವೈಟ್ ಇಲ್ಲ, ಇವನು ಶರಣ್ ವೈಟಿ ಗೇಮರ್, ನೀನು ಕಾಶಿ ವೈಟಿ ಗೇಮರ್, ಇವ
ಸಾಲಿ ಕಡೆ.
ಸಾಲಿಗೆ ಹೋಗ್ತ ನೀವು ಅಂದ್ರೆ ಕಾಲೇಜ್ಗೆ.
College boy.
College boy.
Love ಮಾಡ್ತಾನೆ.
Smart boy.
Boy.
Smart boy. ಇವನಿಗೆ 800 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಅರ, ಇವನಿಗೆ 300 ಚಿಲ್ಲರೆ ಯಾರ, ಇವನಿಗೆ ಎಷ್ಟಾರ ಗೊತ್ತಿಲ್ಲ.
62.
62 ಜನ ಇದ್ದಾರೆ.
ಬಡವ್ರ ಮಕ್ಳು ಬೆಳಕ್ ಸಾಧ್ಯನೆ ಅಂತ.
ಏನ?
ಬಡವ್ರ ಮಕ್ಳು ಕೇಳಕ್ ಸಾಧ್ಯನ.
ಬರ್ರಿ, ಆಯ್ತಾ?
ಆಯ್ತಾ?
ನೋಡ್ರಿ, ಜನ ಹೊಡಿತಾ ಇದಾರೆ ಈಗ. ಇವನೇ ಮೇನ್ ಹೆಡ್.
ಹಂಗ ಒತ್ತಿಡಿದ್ರ ಹಂಗ.
ನಿಂತನ.
ಧಾರವಾಡ.
ಊದ್ರೆ ಬೆಂಕಿ ಹತ್ತದ್ ನೋಡ್ಲ ಇಲ್ಲ.
ಕಾಶ ಕಲ್ಕಿತ್ರೋರು.
ಅಲ್ಲಿ ನಮ್ಮ ಹನುಮಂತ ವೈಟ್ಗೆ ಮರಲ್ಲ ಕಾಯಿಸಿ ಹೋಗ್ತಾರೆ ಈಗ.
ಬೆಂಕಿ ನಡ್ಕೊ ಹೋಗಿ ಬೇರೆ ಕಡೆ ಇರ್ತೈತಿ.
ಏ ಬೆಂಕಿ ಅಣ್ಮೆ, ಬೆಂಕಿ ಅಣ್ಮೆ, ನೀ ಗಾನ ಹಚ್ಚಿ ಸುಳ್ಳಲ್ಲ. ಹುಳಗಳಲ್ಲಿ ಅಂತ ಕೇಳ್ತದ ಸೌಂಡ್.
ಕೊಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಕಲ್ ಕಿತ್ತದಂಗದ.
ಬಾದೆ ಬಾದೆ, ಕಡಿಮೆ ಆ ಕಡೆ ಈ ಕಡೆ ಬಾದೆ ಅದೇ.
ಲೇ ಲೇ ಕಾಶ, ಅಲ್ಲಿ ಕಡ್ಸಿ ಅಂದಿನ ಒಂದು ಕೈಗೆ ನೋಡಿ, ಇಲ್ಲಿ ಗುಳಿ ಬಂದು ನೋಡ್ರಿ.
ನಾನು ಬಿಡಿ ಅಣ್ಣ ಹೊಂಟದಲ್ಲ ಬರ್ತದೆ.
ಇಲ್ಲಿ ಕಾಣಕ್ ಹೋದ
ಮೊದ್ಲೇ ಫ್ಯಾಕ್ಟ್ರಿ ಅವದೇ ಕಡೆ ಬೂಟ್ ಬೂಟ್ನಲ್ಲಿ ಹೊಡಿತಾರೆ.
ಬರ್ರಿ ತೆಗ್ರಿ ಅಲ್ಲಿ.
ಒಂದನ ಕಡಿ ಕಣ.
ಒಳಕ್ ಹಾಕೊಂಡವಲೆ ನಾವು ಆದ್ರೂ ಕೊಡುವಣ.
ಅವ್ ಇದ್ರಂದ್ರ ಆಸೆ ತೊಕೊಂಡಿದ್ದೆ ಮನೆಯಾಗ.
ಬೆಂಕಿಲ್ಲ ಶಂಟೆಲ್ಲ.
ಕಾಲ ಹುಷಾರಿ ನಲ್ಲಕ್ಕ.
ಬಂದಪ್ಪ.
ಇದಕ್ಕೆ ಯಾವಲೆ ಕಟ್ಟಿದ್ಯಾ?
ಬೂಲ್ ತೆಗ್ದು.
ಹೋಗ್ಬೇಡ.
ಬೆಂಕಿ.
ಎಷ್ಟು
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಕಡಿಸಿಟ್ನಲ್ಲಿ ಕಿತ್ತ ಮೆದ್ನವ್ರೆ.
ಬೋಸಡಿಕೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಇರೋದ್ ಜನ. ಇವನ್ ಕೈ ಹಾಕ್ಬಿಟ್ಟು ನೋಡ್ತಾವನೇನ. ಈ ಸೀದಾ ತಟ್ಟಿ ಬಿಳಿಸನ್ ಫ್ರೆಂಡ್ಸ್. ಯಪ್ಪ.
ತುಪ್ಪ ಇಲ್ಲಪ್ಪ.
ತೊಗೊಂಬಂದ್ ನೋಡ್ರಿ.
ಕುಡ್ದವ್ರ ಏ ಹೊಸದಲ್ಲ.
ಏ, ಇವನ ಮುಂದೆ ಕಾಲ್ ಸಿಗಿ ಬಿದ್ದಿಲ್ಲ. ಸುಮ್ಮನಿರ್ಲಿ.
ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಬಿಳಿ ತಟ್ಟಿ ಹೆಂಗಿದೆ. ಒಂದು, ಎರಡು, ಎರಡಿದೆ. ತೋರ್ಸ್ಕಶ.
ಮಾಕೆ ತೋದ ನಂದು ಜೇನ ಕುಡ್ದವ ನೋಡ್ರಿ.
ಇಟ್ಟೆ ಇಲ್ಲ ಇನ್ನ.
ಇನ್ನ ಇಟ್ಟಿಲ್ಲ, ಮರಿನೇ ಇಟ್ಟಿಲ್ಲ ಇನ್ನ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಹಾಂ ಕಾಶ.
ಲೊಂಕ ಕಟ್ತಾವ್ ನೋಡಿ ಅಲ್ಲೇ ಉಳ್ಳಾಡಂಗ.
ಇನ್ನು ನಾವು ಅನ್ನ ತಟ್ಟೆ.
ಇಲ್ಲ, ಕಲಸ.
ಹಸು ಎಲ್ಲ ಹುಡ್ಕಂಬ್ರ ಏನಕ್ಕೆ ಈ ಕಡೆ.
ಯಾಕಡೆ?
ಯಾಕ ಕಡೋಂಬ್ರ?
ನಡ್ರಿ, ಸುಮ್ಮನೆ ಹೋಗಿ ಬರ. ನೀರು ಬೇಕು ಈಗ ಸದ್, ನೀರು ಹಿಡ್ಕೋದು ಆಗ.
ಹೋಗಿ ಸಮಸ್ಯೆ.
ನಡ್ರಿ, ಅಲ್ಲೇ ಹೋಗಿ ಕುಡ್ದು ಕೇಸ್ ಹೋಮ್ರಿ. ಹೌದು, ಹೊಟ್ಟೆ ತುಂಬ ಕುಡ್ದು ಕೇಸ್ ಹೋಮ್ರಿ. ಫ್ರೆಂಡ್ಸ್, ಹೋಗಿ ನೀರು ಕುಡ್ಕೊಂಬಿಟ್ಟು ಮತ್ತೆ ಜನ ಹುಡ್ಕಾಡ್ತೀವಿ.
ಏನು ಕಾರ್ಯಾಚರಣೆ ಮುಂದುವರಿಸ್ತೀವಿ.
ಅಯ್ಯೋ, ಎರಡನೇದು ಫೇಲ್ ಆಯ್ತು. ಎರಡನೇದರಲ್ಲೂ ಜೇನು ಇರಲಿಲ್ಲ. ಬೆಳಿಗ್ಗೆ ಎರಡು ಮುಂಗ್ಸಿ ನೋಡಿದ್ವಿ, ಮುಂಗ್ಸಿ ನೋಡಿದ್ರು ಲಕ್ಕಿಲ್ಲ. ಎರಡು ಜನಲ್ಲೂ ಫೇಲು.
ಸಣ್ಣ ಮರಿ ಇಟ್ಲಿ ಯಾಕೆ ಇಟ್ಲಿ?
ನೋಡಿ, ಮತ್ತೆ ಬೇರೆ ಜನ ಹುಡ್ಕೊಳ್ಳೋಣ ಬನ್ನಿ. ಮತ್ತೆ ಜೇನುಹುಳಗಳು ಬರ್ತಾ ಇದೆ, ಭಯ ಆಗ್ತಿದೆ.
ಜೇನಿದೆ ಅಂತ ನೋಡಿ ಫ್ರೆಂಡ್ಸ್ ಇದರಲ್ಲಿ. ಅಯ್ಯೋ ಪಾಪ, ನಾಯಿ ಕುಣಿಸಿ ಹಾಕೊಂಡಿದೆ ಫ್ರೆಂಡ್ಸ್ ನೋಡಿ.
ಅದು ಇದು ಕಟ್ಟಿ.
ಯಾರು ನೋಡ್ಲಿ, ಎಷ್ಟು ದಿನ ಆಯ್ತಂತ ಅದು.
ಕಿತ್ತ ಎಲ್ಲ ಕಿತ್ತಿಗೆ ಕಿತ್ತಾಕಿ.
ಯಪ್ಪ ನಾಯಿ.
ಓ ಆಯಿಲ್ ಮ್ಯಾಗಿರ್ಗೆ ಯಾರ್ ಬಾಯ್ ಕುತ್ತ ಆಯಿಲ್ ಮ್ಯಾಗಿರ್ಗೆ.
ಮಗ.
ಕೆಮಿಕಲ್ ಮ್ಯಾಗ ಇರ್ಸೋಕೆ.
ಪರವಾಗಿಲ್ಲ, ನೀನು ನಾವು. ಬಾಯ್ ಬಾಯ್, ಹೋಗ್ಬಿಟ್ ಬಾ.
ಬಾಯ್ ಬಾಯ್.
ಸರ್, ಮತ್ತೆ ಬೇರೆ ಕಡೆ ಸಿಗಾಯ್ಕಂಡಿ.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಇರೋದ. ನಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬನ್ನಿ, ನಮ್ಮ ಫ್ರೆಂಡ್ಸ್ ಮಾತಾಡ್ತಾರೆ ಇವಾಗ.
ಹಾಯ್ ಗಾಯ್ಸ್.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಕಂಟ ಕಾಯ್ರಿ ಗಾಯ್ಸ್. ನೆಕ್ಸ್ಟ್ ವ್ಲಾಗ್ ಬರಗಂಟ ವೇಟ್ ಮಾಡ್ರಿ. Love you all, bye bye.